ಓಕೆನಾ? ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಪ್ರಿಯರೇ, ಸತ್ಯವೇದ ಗ್ರಂಥದಲ್ಲಿರುವಂಥ ಮಾತುಗಳನ್ನು ಇರುವುದು ಇದ್ದ ಹಾಗೆ ನೋಡಿಕೊಳ್ಳೋಣ ಪ್ರಿಯರೇ, ಇರುವುದು ಇದ್ದ ಹಾಗೆ ನೋಡಿಕೊಳ್ಳೋಣ. ಕಲ್ಪನೆ ಕಥೆಗಳು ಪ್ರಪಂಚದಲ್ಲಿ, ಪ್ರಪಂಚದ ಮನುಷ್ಯರಲ್ಲಿ ನಾವು ನೋಡುವುದಕ್ಕೆ ಸಾಧ್ಯವಾಗುತ್ತಿದೆ. ಪ್ರಪಂಚದ ಪ್ರಪಂಚಿಕ ಮಾತುಗಳು, ಪ್ರಪಂಚದ ಜ್ಞಾನಗಳು, ದೇವರ ಜ್ಞಾನಗಳು, ಈ ದಿನ ಇರುವಂಥ ವ್ಯತ್ಯಾಸಗಳನ್ನು ನಾವು ನೋಡಿಕೊಳ್ಳೋಣ ಪ್ರಿಯರೇ. ಜ್ಞಾನೋಕ್ತಿಗಳು ಜ್ಞಾನೋಕ್ತಿಗಳು ನಾಲ್ಕನೇ ಅಧ್ಯಾಯವನ್ನು ತೆಗೆದುಕೊಳ್ಳೋಣ. ಜ್ಞಾನೋಕ್ತಿಗಳು ನಾಲ್ಕನೇ ಅಧ್ಯಾಯ ಏಳನೇ ವಚನವನ್ನು ನಾವು ಒಂದು ಸಾರಿ ಓದಿಕೊಳ್ಳೋಣ ಪ್ರಿಯರೇ. ದೇವರು ಹೇಳುವಂಥ ಮಾತು, ತಂದೆಯಾದ ಪರಮಾತ್ಮನು ಹೇಳುವಂಥ ಮಾತು ಪ್ರತಿಯೊಬ್ಬರು ಗಮನ ಕೊಟ್ಟು ಕೇಳಬೇಕು. ನಿಮ್ಮ ಗಮನ, ನಿಮ್ಮ ಕಿವಿಯನ್ನು ಎತ್ತ ಕಡೆ ತಿರುಗಿಸ್ರಿ, ವಾಕ್ಯದ ಕಡೆ ತಿರುಗಿಸಬೇಕು. ನಾವು ನಿಜವಾಗ್ಲೂ ಬದುಕಬೇಕು, ನಮ್ಮ ಮಕ್ಕಳು ಬದುಕಬೇಕು, ನಮ್ಮ ಕುಟುಂಬ ಸಂತೋಷದಿಂದ ಇರಬೇಕು, ಸಮಾಧಾನದಿಂದ ಇರಬೇಕು ಅಂದರೆ ಈ ದಿನ ಈ ವಾಕ್ಯಗಳನ್ನು ನೀವು ಸ್ವೀಕಾರ ಮಾಡಿಕೊಳ್ಳಬೇಕು ಪ್ರಿಯರೇ. ಸತ್ಯವಾದದ್ದಾಗಿದ್ದರೆ ಸ್ವೀಕಾರ ಮಾಡಿಕೊಳ್ಳಿ ಅಂತ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ.